ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ ಸರ್.
ನಮಸ್ತೆ, Swaraj ಅಲ್ಲ ಟ್ರ್ಯಾಕ್ಟರ್ ಇದು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡೋ ಸರ್ 2/1/2025 ಸರ್.
25?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಹಾಂ, ಇನ್ನ ಪಾಸಿಂಗ್ ಆಗಿಲ್ಲ ಸರ್ ಅದು ಗಾಡಿ.
ಫಸ್ಟ್ ಓನರ್.
ಫಸ್ಟ್ ಓನರ್ ಸರ್, ತಗೊಳಾರ ಫಸ್ಟ್ ಓನರ್ ಸರ್.
ಯಾರು ತಗೋತಾರ ಅವರೇ ಫಸ್ಟ್ ಓನರ್.
ಯಾಕೆ ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ವಾ?
ಹೆಸರಲ್ಲೇ ಮಾಡ್ಕೊಂಡಿಲ್ಲ ಸರ್.
ಹ್ಮ್ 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 ತಗೊಂಡ್ರೆ ಫಸ್ಟ್ ಓನರ್ ಆಗ್ತಾರೆ.
ಹಾ, ತಗೊಳ್ಳೋರ ಫಸ್ಟ್ ಓನರ್ ಆಗ್ತಾರೆ ಸರ್.
ಯಾಕೆ ನಿಮ್ಮ ಹೆಸರು ಆಗಿಲ್ವಾ ಗಾಡಿ?
ಹಾ ಸರ್.
ನಿಮ್ಮ ಹೆಸರಿಗೆ ಆಗಿಲ್ವಾ ಗಾಡಿ ಇನ್ನ?
ಇನ್ನೂ ಆಗಿಲ್ಲ ಸರ್.
ಇನ್ನೂ ಮಾಡ್ಸೊಂದಿಲ್ಲ ಸರ್.
ಏನಕ್ಕೆ ಇನ್ನು ಮಾಡಿಸಿಲ್ಲ ಅದು?
ಇನ್ನ ಅದು ಒಂದ್ ಸ್ವಲ್ಪ ಇದು ತಗೊಂಡಿವಲ್ರಿ ಸರ, ಗಾಡಿ ಹೆಸರಲ್ಲೇ ಮಾಡ್ಸೋಬೇಕನ್ನತ್ಲೆ ಗಾಡಿ ಒಂದ್ ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಬಂದ್ ಸರ, ಗಾಡಿ ಕೊಟ್ಬಿಟ್ರ ಆಯ್ತು ಅಂತ ಮಾಡಿದ್ವಿ.
ಎಷ್ಟು HP ಗಾಡಿ ಇದು?
ಇದು 50 HP ಗಾಡಿ ಸರ್.
50 HPನಾ?
ಹಾಂ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾ ಸರ್, ಇಂಜಿನ್ ಒಂದೇ ಸರ್.
ಎಷ್ಟು ಗಂಟೆ ಓಡಿದೆ ಗಾಡಿ?
75 ಅವರ್ಸ್ ಆಗಿದೆ ಸರ್.
ಅಷ್ಟೇ ಹೊಡ್ರು?
ಹ್ಞೂ ಸರ್.
ಟೈರ್ ಎಲ್ಲ ಚೆನ್ನಾಗೈತೆ?
ಹಾ, ಟೈರ್ ಚೆನ್ನಾಗಿದೆ ಸರ್.
2025 ಮಾಡಲಾ?
ಹಾ, 2025 ಮಾಡಲ್ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶಲ್ಲೇ ಇರೋದು ಸರ್.
ಏನು
ಫುಲ್ ಕ್ಯಾಶಲ್ಲಿ ತಗೊಂಡಿದ್ರಾ?
ಹಾ, ಫುಲ್ ಕ್ಯಾಶಲ್ಲಿ ತಗೊಂಡಿದ್ವಿ.
ಇವಾಗ ಲೊಕೇಶನ್ ಗಾಡಿ ಇರೋದು?
ಇದು ಬಿಜಾಪುರ ಡಿಸ್ಟಿಕ್ ಸರ್, ಮುದ್ದೇಬಿಹಾಳ ತಾಲೂಕು, ಅಡವಿ ಸೋಮನಾಳ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಸರ್ 8.60 ಹೇಳ್ತಾ ಇದೀವಿ ಸರ್.
8.60?
8.60 ಸರ್.
ಶೋರೂಮ್ ರೇಟ್ ಎಷ್ಟೈತೆ ಗಾಡಿ?
ಶೋರೂಮ್ ರೇಟ್ 9 ಇದೆ ಸರ್.
9 ಐತೆ.
ಹಾಂ ಸರ್.
8.60 ಹೇಳ್ತಿದ್ರಾ?
ಹಾಂ ಸರ್.
ತಗೊಂಡಿರೋದು ಎಷ್ಟು ತಿಂಗಳಾಗಿದೆ ಗಾಡಿ?
5 ತಿಂಗಳು. 5 ತಿಂಗಳು.
ಇಲ್ಲ, 7 ತಿಂಗಳಾಗಿದೆ ಸರ್.
7 ತಿಂಗಳಾಗೈತೆ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ ಸರ್. ಫೈನಲ್ ಬಂದು ಸರ್ ಅಷ್ಟೇ ಸರ್, 8.40 ಫೈನಲ್ ಸರ್.
8.40 ಫೈನಲ್?
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಬಂಪರ್ ಕಟ್ಟಿ ಸರ್, ಬಂಪರ್ ಒಂದು ಕಟ್ಟಿ ಸರ.
ರೈಟ್.
ಹಾಂ, 40,000 ರೂಪಾಯಿ ಬಂಪರ್.
ಬಂಪರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you.